ಬರ್ತಾಳೆ ಬರ್ತಾಳೆ ಬರ್ತಾಳೆ, ಬಂದ್ಬಿಟ್ಲು ಬಂದ್ಬಿಟ್ಲು.
ನನಗೂ ನಾಯಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್.
ಆಗ್ತಾ ಇದೀನಿ ನಾನು ಅದನ್ನ.
ನನಗೆ ಇಷ್ಟವಾದ ನಾಯಿ ಬ್ರೀಡ್ ಬಂದು ನನ್ನ ಬೆಸ್ಟ್ ಫ್ರೆಂಡ್ ಮೋನಿಕಾ. ಎಲ್ರಿಗೂ ನಮಸ್ಕಾರ, ನಾನು ನಿತ್ಯ, ನಾನು UKಯಿಂದ ವ್ಲಾಗ್ಸ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನೀವು ಇಂಡಿಯಾದಲ್ಲೆಲ್ಲ ಪಾರ್ಕ್ ಹೆಂಗಿರುತ್ತೆ ಏನು ಅಂತ ನೋಡಿರ್ತೀರ, ಬಟ್ UKನಲ್ಲಿ ಪಾರ್ಕ್ ಹೆಂಗಿರುತ್ತೆ ಅಂತ ನಾನು ಇವತ್ತು ನಿಮ್ಗೆ ತೋರಿಸ್ತೀನಿ. ಸೊ UKನಲ್ಲಿ ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗ್ತೈತೆ, ಒಂದು ವಾರದಿಂದ ಸ್ವಲ್ಪ ಬಿಸಿಲಿದೆ. ಸೊ ಅದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಏನೂ ವರ್ಕ್ ಇರಲಿಲ್ಲ ಅಂದ್ಬಿಟ್ಟು ಇವತ್ತು ಪಾರ್ಕ್ ಹೋಗೋಣ ಅಂದ್ಬಿಟ್ಟು ಪಾರ್ಕ್ ಬಂದಿದ್ದೀವಿ. ಬನ್ನಿ, ಇಲ್ಲಿ UKಲಿ ಪಾರ್ಕ್ ಹೆಂಗಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಪಾರ್ಕ್ದು ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಪಾರ್ಕ್ದು ಮ್ಯಾಪ್ ಇದೆ. ಸೊ ಎಲ್ಲಿ ಏನೇನಂತ ಈಗ ಆ್ಯಕ್ಚುಯಲ್ ಆಗಿ ನಾವಿರುವಂಥದ್ದು ಇಲ್ಲಿ, ಈ ರೋಡಿಂದ ಇಲ್ಲಿ ಎಂಟರ್ ಆಗಿದ್ದೀವಿ. ಸೊ ಇಲ್ಲಿಂದ ಸ್ವಲ್ಪ ಮೇಲೆ ಎಲ್ಲ ಹೋದರೆ ಇಲ್ಲೊಂದು ಸ್ವಲ್ಪ ಕೆರೆ ಥರ ಎಲ್ಲ ಸಿಗುತ್ತೆ. ಇದೆಲ್ಲ ತುಂಬ ಚೆನ್ನಾಗಿದೆ, ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ. ಈ ಥರ ಎಂಟ್ರಿ ಆಗ್ತಿದ್ದಂಗೆ ಹಿಂಗೆ ಮ್ಯಾಪ್ ಇರುತ್ತೆ ಹೋಲ್ ಪಾರ್ಕ್ದು. ತುಂಬಾ ತುಂಬ ದೊಡ್ಡದಾಗಿರುತ್ತೆ ಇಲ್ಲಿ ಪಾರ್ಕ್ಗಳು. ಇಲ್ಲಿ ನೋಡಿ, ಕುತ್ಕೊಳ್ಳೋದಕ್ಕೆ ಬೆಂಚ್ ಕೂಡ ಇಲ್ಲಿ ಮರದಿಂದ ಮಾಡಿದ್ದಾರೆ. ನೋಡಿ, UKನಲ್ಲಿ ಸ್ಕೂಲ್ ಮಕ್ಕಳು ಈ ರೀತಿ ಇರ್ತಾರೆ. ನನ್ನ ಫ್ರೆಂಡ್ ಮೋನಿಕಾ ಹಾಯ್ ಹೇಳಿಲ್ಲ, ಹಾಯ್ ಹೇಳು ಮೋನಿಕಾ.
ಹಾಯ್.
ಫುಲ್ ರೆಡಿಯಾಗಿ ಬಂದ್ಬಿಟ್ಟಿದ್ದಾಳೆ ಇವತ್ತು. ಇಲ್ಲಿ ನೋಡಿ, ಏನಿದು?
ಏನಂತ ಗೊತ್ತಿಲ್ಲ, ಅದೇ
ಚಾಂಪಿಯನ್ ಟ್ರೀ ಅಂತೆ. ಮೇ ಬಿ ಇನ್ನು ಈಗ ನೆಟ್ಟಿರಬೇಕು ಅನಿಸುತ್ತೆ. ಲಾಸ್ಟ್ ಟೈಮ್ ನಾವು ಬಂದಾಗ ಫುಲ್ ಗ್ರೀನ್ರಿ ಆಗಿತ್ತು. ಈಗ ಸ್ವಲ್ಪ ಸಮ್ಮರ್ ಆಗಿರೋದ್ರಿಂದ ಎಲ್ಲೆಲ್ಲ ಉದ್ರೋಗ್ಬಿಟ್ಟಿದೆ ಇಲ್ಲಿ.
ಅವರೆಲ್ಲ ವಾಕಿಂಗ್ ಮಾಡಕ್ ಬಂದಿದ್ರೆ ನಾವು ರೀಲ್ಸು ವೀಡಿಯೋಸ್ ಮಾಡ್ಕೊಳಕ್ ಬಂದಿದ್ದೀವಿ.
ಫುಲ್ಲು ಅಂಕಲ್ ಆಂಟಿದಿರೇ ತುಂಬ್ಕೊಬಿಟ್ಟವ್ರೆ.
ಅಂಕಲ್ ಆಂಟಿದಿರಲ್ಲ, ಈ ವಯಸ್ಸಲ್ಲೂ ಅವ್ರ ಮಧ್ಯೆ ಲವ್ ನೋಡು ಹೆಂಗಿದೆ, ಎಷ್ಟು ಚೆನ್ನಾಗಿ ಕುತ್ಕೊಂಡು. ಅದೇ ನಮ್ಮ ಕಡೆ ಆದ್ರೆ ಅಜ್ಜಿ ತಾತ ಆಗಿದ ತಕ್ಷಣ ಅವ್ರೊಂದು ಮೂಲೆ ಇವ್ರೊಂದು ಮೂಲೆ ಇರ್ತಾರೆ.
ಅಜ್ಜಿ ತಾತ ಆಗಿದ ತಕ್ಷಣ
ಸೈಡ್ ಸೈಡ್ ಬಿಡು.
ಹಾ, ಒಂದೊಂದು ಮೂಲೆ ಇರ್ತಾರೆ.
ಆಗ್ಬಿಡುತ್ತೆ.
ಇವ್ರು ನೋಡು ಎಷ್ಟು ಚೆನ್ನಾಗಿ ಇವಾಗೂ ಕೈ ಕೈ ಹಿಡ್ಕೊಂಡು ತಿರ್ಗಾಡ್ತಾರೆ.
ನೋಡಿ, ನಮ್ಮ ಇಂಡಿಯಾದಲ್ಲಾದರೆ ಮಗು ಅಂತಾದರೆ ಎಲ್ಲ ಹೆಂಡ್ತಿನೇ ಅಂದ್ಬಿಟ್ಟು ಇದು ಮಾಡ್ತೀವಿ. ನನಗೆ ಇಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಗಂಡ ಟ್ವಿನ್ಸ್ ಆಗಿದೆ, ಟ್ವಿನ್ಸ್ ಆಗಿದೆ.
ಅವ್ರಿಗೆ
ಗಂಡ ತಳ್ಕೊಂಡು ಹೋಗ್ತಾ ಇದ್ದಾನೆ, ಹೆಂಡ್ತಿ ಆರಾಮಾಗಿದ್ದಾಳೆ.
ತರ ಫ್ಲವರ್ಸ್ ಇಟ್ಟಿದ್ದಾರೆ, ಮಧ್ಯದಲ್ಲಿ ಏನು ಫ್ಲವರ್ಸ್ ಇಲ್ಲ. ಎಷ್ಟು ಚೆನ್ನಾಗಿದೆ.
ಅದು ಹೆಂಗ್ ಬೆಳೆದಿದೆ ಅಲ್ಲ, ಅದೇ ತರ.
ಮೋಸ್ಟ್ಲಿ ಅಲ್ವಾ?
ಬಿಸಿಲು ಟೊಮೆಟೊ ಹಣ್ಣು ಆದಂಗೆ ಆಗ್ಬಿಟ್ಟಿದ್ಯಾ ಮೋನ್. ನೋಡಿ, ಅಂಕಲ್ ಆಂಟಿ ರಿಟೈರ್ಡ್ ಆಗೋ ಏಜಲ್ಲಿ ಬಂದು ಪಾರ್ಕಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ತಾವ್ರೆ.
ನಮ್ಮ ಭಾಷೆ ಅರ್ಥ ಆಗಲ್ಲ.
ನಿಂಗೆ ಇಷ್ಟವಾದ ಡಾಗ್ ಬ್ರೀಡ್ ಯಾವುದು?
ನನ್ಗಿಷ್ಟ ಆಗಿದ್ದಂದ್ರೆ ಇವಾಗ ನಮ್ಮ ಮನೇಲಿ ಇರೋಂಥದ್ದು ಇದು ಸಿಡ್ಜು ಇಷ್ಟ.
ಹಾಂ,
ಅದನ್ನ ಬಿಟ್ರೆ ದೊಡ್ಡದು ಅಂತ ಅಂತ ಬಂದ್ರೆ ನನಗೆ ಗೋಲ್ಡನ್ ರಿಟ್ರೀವರ್ ಇಷ್ಟ. ಅದೇ ಆ್ಯಕ್ಚುಲಿ ತುಂಬ ಮಿಸ್ ಆಗ್ತಾ ಇದ್ದೀನಿ ನಾನು ಅದನ್ನ.
ನನಗೂ ನಾಯಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ನನಗೆ ಇಷ್ಟವಾದ ನಾಯಿ ಬ್ರೀಡ್ ಬಂದು ನನ್ನ ಬೆಸ್ಟ್ ಫ್ರೆಂಡ್ ಮೋನಿಕಾ. ಬೇರೆ ಮೋನು ಹಿಂಗಾಕ ಬಂದವಳೆ,
ನಾನೇನಾದ್ರೂ ಅವಳಿಗೆ ಹೊಡೆದ್ರೆ ನಾನಂತೂ ಅವಳು ಯಾರು ಅಂತ ನನಗೆ ಗೊತ್ತಿಲ್ಲ ಅಂತ ಬಿಟ್ಟು ಓಡೋಗ್ಬಿಡ್ತೀನಿ.
ನಾನು ಅಷ್ಟೇ ಅಪ್ಪ, ಇವಳಿಗೂ ನನಗೂ ಸಂಬಂಧ ಇಲ್ಲ ಅಂದ್ಬಿಟ್ಟು ನೀನು ನಾನಿಬ್ರು ಹೋಗ್ಬಿಡೋಣ.
ಹಿಂಗೆ ಬಾರೆ.
ಏ ಬಾಮ್ಮು, ಜೋಕಲಾಲಿ ಆಡೋಣ.
ಇನ್ನೊಂದ್ಸಲ ಹೇಳು.
ಏ ಆಡೋಣ ಆಡೋಣ,
ಆಡೋಣ ಆಡೋಣ. ಏ ಜೋಕಾಲಲ್ಲಿ ಆಡೋಣ ಕಣೆ, ಅದೊಂದು ರೀಲ್ಸ್ ಕಣೆ.
ಅದೊಂದು ವಿಡಿಯೋ ಮಾಡ್ಕೊಡು.
ನೋಡು, ಅದೇ ನಾನು ಹೇಳಿದ್ದು, ಆ ಕ್ರೀಡೆ ನಂಗೆ ಇಷ್ಟ ಅಂತ, ಗೋಲ್ಡನ್ ರಿಟ್ರೀವರ್.
ಏ ಮೋನ್, ನಾನು ಹೇಳಿದ್ನಲ್ಲ ನಂಗೆ ನೀನೇ ಇಷ್ಟ ಅಂತ.
ಅದು ಬರುತ್ತಾ ಹತ್ರಕ್ಕೆ?
ಮೋನು, ನಂಗೆ ನೀನೇ ಇಷ್ಟ ನಾಯಿ.
ಆ ಬರುತ್ತಾ ಹತ್ರಕ್ಕೆ ಅದು?
ಹಾಂ, ಏನು ಅನ್ನಲ್ಲ ಅನು.
ಏನು ಅನ್ನಲ್ಲ ಅದು.
ಮೋನು ಇಲ್ಬಾ.
ಏಯ್ ಒದೆ ತಿಂತೀಯ ನೀನು ನನ್ನ ಹತ್ರ. ಬಾಲ್ ತಗೊಂಡ್ಬರ್ಬೇಕು.
ಸೇಮ್ ನೀನು ಆಡ್ದಂಗೆ ಆಡ್ತಾ ಇಲ್ಲ ಅದು.
ಏ ಬಾ ನಿತ್ಯ, ಭಯ ಆಗ್ತಿದೆ.
ಅಯ್ಯೋ ಹುಡುಕ್ತೈತೆ.
ಎರಡು ನಾಯಿನೂ ಮೀಟ್ ಆಗ್ತೈತೆ ನೋಡಿ ಫ್ರೆಂಡ್ಸ್.
ಅಯ್ಯೋ ಅಲ್ಲೋಡು ಅಲ್ಲೋಡು. ಅಮ್ಮ ನಾವಿಬ್ರು ಅದು ಆಡೋಣ ಬಾ, ದೊಡ್ಡವ್ರು ಆಡ್ತಿದ್ದಾರೆ ಜೋಕಾಲಲ್ಲಿ.
ಲಾಕ್ ಹಾಕೊಂಡು
ನೆಕ್ಸ್ಟ್ ನಿಂದೆ ಕಂಟೆಂಟ್ ಇರೋದು ಫುಲ್ಲು.
ಏನಿದೆ?
ಆಡಕ್ಕೆ ಬೇರೆ ಹೋಯ್ತೀನಿ, ಹೆಂಗರ್ಸ್ತೀರ ಅಂತ ನೋಡ್ತೀನಿ. ಹಾಂ ಮೋನಿಕಾ ಅವರೇ ಹೇಳಿ, ಹೆಂಗೆ ಇತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? UKಗೆ ಬಂದು ಜೋಕಾಲಿ ಆಡಿದ್ದೀರಾ? ಇವು ಜೋಕಾಲಿ ಆಡೋಕ್ಕೆ ಇಂಡಿಯಾಯಿಂದ UKಗೆ ಬಂದಿದ್ದೀರಾ?
ಆಕ್ಚುಲಿ ಪಾರ್ಕ್ ಬಂದಾಗ ಎಕ್ಸ್ಪೆಕ್ಟ್ ಮಾಡಿಲ್ಲ ಅಲ್ಲ ನಾವು, ಲಾಸ್ಟ್ ಟೈಮ್ ಬಂದಾಗ ಇರ್ಲಿಲ್ಲ ಈ ಕಡೆ, ನಾವು ಬಂದಿಲ್ಲ ಆಕ್ಚುಲಿ.
ನಾವು ಲಾಸ್ಟ್ ಟೈಮು ಬರೀ ಎಂಟ್ರಿಗೆ ಬಂದು ಹೊರಟೋಗಿದ್ದು.
ಬರೀ ಆ ಕಡೆಯಿಂದ ಬಂದು ಫೋಟೋಶೂಟ್ ಮಾಡ್ಕೊಂಡು ಹೋಗಿದ್ವಿ ಅಷ್ಟೇ. ಈ ಟೈಮ್ ಈ ಕಡೆ ಬಂದಿದ್ದು ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ತುಂಬಾ ದಿನ ಆದ್ಮೇಲೆ ಈ ತರ ಯೂನಿಕ್ ಆಗಿದೆ ಇದು.
ಈ ತರ ಎಲ್ಲ ಇಲ್ಲಿ ಸ್ವಲ್ಪ ಯುನೀಕ್ ಆಗಿದೆ.
ನೋಡಿ ಹೇಗಿದೆ, ಇದೊಂಥರ ಚೆನ್ನಾಗಿತ್ತು. ಫೋಟೋಶೂಟ್ ಎಲ್ಲ ಕೂಡ ಮಾಡ್ಕೊಂಡ್ವಿ ಇದ್ರಲ್ಲಿ, ಮತ್ತೆ ಇನ್ನೊಂದ್ರಲ್ಲೂ ಆಡಿದ್ವಿ, ಚೆನ್ನಾಗಿತ್ತು. ಲೈಕ್ ಇಂಡಿಯಾ ಫೀಲ್ ಬಂತು ಒಂದ್ ಸ್ವಲ್ಪ.
ಕಿಡ್ಸ್ ಫೀಲ್ ಬರ್ತಿದೆ, ಇಂಡಿಯಾ ಫೀಲ್ ಅಲ್ಲ, ಇದೊಂಥರ ಮಕ್ಳ ತರ ಫೀಲ್ ಆಗ್ತಿದೆ ಸ್ವಲ್ಪ.
ಕಿಡ್ಸ್ ಫೀಲ್, ಮಕ್ಳು ತರ ಆಡೋ ತರ ಬಂತು ಒಂದ್ ಸ್ವಲ್ಪ. ರಿಲ್ಯಾಕ್ಸ್ ಆಯ್ತು ಮೈಂಡ್ ಎಲ್ಲ ಇವತ್ತು ಆಕ್ಚುಲಿ.
ಒಂದ್ಸಲ ಆಡ್ ತೋರಿಸ್ಬಿಡು ಹೆಂಗಿತ್ತು ಅಂತ. ತಳ್ಳು ಅಂತ.
ನಾನು ವಿಡಿಯೋ ಬರ್ತೀನಿ ಮತ್ತೆ.
ಬೇಡ ಬಿಡಿ, ಅವಳು ವಿಡಿಯೋಗೆ ಬರಲ್ಲ ಅಂತ ನಾನೇ ತಳ್ಕೊತೀನಿ. ನೀನೇ ಮಾಡ್ಬೇಕು. ಬಿದ್ಗಿದ್ ಮುಖ ಆಯ್ಕೊಂಡಿರೆ ಆಮೇಲೆ ಹುಷಾರು. ಅಲ್ಲ, ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಯಾರಾದ್ರೂ ಏಯ್ ಗ್ಯಾರಂಟಿ ಬಿದ್ದಿ ಆಯ್ಕೋತೀರಾ. ನೋಡಿ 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 ನೋಡಿ, ಇದೆ
ನನ್ ಸರ್ಕಲ್ ಆದ್ರಂತೂ ತುಂಬಾ.
all Indian things. Nithya Nithya, I all Indian things. ಬರ್ತಾಳೆ ಬರ್ತಾಳೆ ಬಂದ್ಬಿಟ್ಲು ಬಂದ್ಬಿಟ್ಲು.
ಮೋನು, ಏನು ಮೋನ್ಸ್? ಬಿಡು ಮೋನ್ಸ್.
ಬಿಡು ಮೋನ್ಸ್.
ಬಿಡು ಮೋನ್ಸ್, ಬಿಡು. ಅಮ್ಮ, ಐಸ್ ಕ್ರೀಮ್ ಕೊಡ್ಸು ಅಮ್ಮ.
ಹಬ್ಬ ಎಲ್ಲಿದೆ ಐಸ್ ಕ್ರೀಮು?
ಇಲ್ಲಿ.
ಪ್ರೈಸ್ ನೋಡೋಣ ಸುಮ್ಮನೆ ನೋಡ್ಬಿಟ್ಟು sorry, we don't like the flavours, ಓಕೆನಾ ಅಂದ್ಬಿಟ್ಟು ಬಂದ್ಬಿಡ.
We don't like the flavor.
ಎಲ್ಲ ಇಂಡಿಯನ್ ಥಿಂಗ್ಸ್. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ನಾವು ಏನೋ ವಿಡಿಯೋ ಶೂಟ್ ಮಾಡೋಣ ಅಂತ ಬಂದು ಇದೇನೇನೋ ವಿಡಿಯೋ ಆಗೋಯ್ತು. ಬಟ್ ಕಾಮಿಡಿಯಾಗಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye. Thank you for watching.